Kannada Malhama, WW3 when and what happens later. 6.0.24. ವಿಶ್ವ ಸಮರ 3 ಅಥವಾ Arm.a.ge.d.d.on ಅರೇಬಿಕ್ ಮಲ್ಹಾಮಾ ಅಲ್ ಕುಬ್ರಾ ನಂತರ ಏನಾಗುತ್ತದೆ? Arm.a.ge.d.d.on ಅಥವಾ WORLD WAR 3 ಯಾವಾಗ ಸಂಭವಿಸುತ್ತದೆ? ಅಲ್-ಮಲ್ಹಮತ್ ಅಲ್ ಕುಬ್ರಾ ಅರೇಬಿಕ್ ಇಸ್ಲಾಮಿಕ್ Hadith ಪುಸ್ತಕಗಳಲ್ಲಿ ವಿವರಿಸಿದಂತೆ, ಅಂತಿಮ ಕಾಲದಲ್ಲಿ ನಡೆಯಲಿರುವ ಮಹತ್ವದ ಅಪೋಕ್ಯಾಲಿಪ್ಸ್ ಯುದ್ಧವಾಗಿದೆ. ಈ ಘಟನೆಯು ಮಾನವ ಇತಿಹಾಸದಲ್ಲಿ ಅತ್ಯಂತ ವಿನಾಶಕಾರಿ ಸಂಘರ್ಷ ಎಂದು ಮುನ್ಸೂಚಿಸಲಾಗಿದೆ. ಇದನ್ನು ಸಾಮಾನ್ಯವಾಗಿ ಕ್ರಿಶ್ಚಿಯನ್ ಎಸ್ಕಟಾಲಾಜಿಕಲ್ ನಂಬಿಕೆಗಳಲ್ಲಿ ಕಂಡುಬರುವ ಆರ್ಮಗೆಡ್ಡೋನ್ ಯುದ್ಧಕ್ಕೆ ಹೋಲಿಸಲಾಗುತ್ತದೆ. ದಜ್ಜಲ್ ಅಥವಾ ಆಂಟಿ ಕ್ರೈಸ್ಟ್ ಬರುವ ಮೊದಲು ಈ ಯುದ್ಧವು ತರುವಾಯ ಸಂಭವಿಸುತ್ತದೆ, ಒಂದೆರಡು ವರ್ಷಗಳ ಹಿಂದೆ, ಇನ್ಶಾ Allah. ಮುಸ್ಲಿಂ ದೇಶಗಳು ಕ್ರಿಶ್ಚಿಯನ್ ಶಕ್ತಿಗಳು ಮತ್ತು ಅವರ ಮಿಲಿಟರಿಗಳಿಂದ ಸುತ್ತುವರಿದಿವೆ. ಇದು ಸೈದಿನಾ ಇಮಾಮ್ ಮೆಹದಿ ಅಥವಾ ಮಹದಿ ನೇತೃತ್ವದಲ್ಲಿ ನಡೆಯುತ್ತದೆ. Allah ನು ಅವರ ಅನ್ನು ಮುಸ್ಲಿಂ ಸೈನ್ಯವನ್ನು ಮುನ್ನಡೆಸಲು ಕಳುಹಿಸುತ್ತಾನೆ. ಪ್ರಪಂಚದ ಅನೇಕ ಭಾಗಗಳಿಂದ ಜನರು ಬಂದು ಅವರ ಸೈನ್ಯಕ್ಕೆ ಸೇರುತ್ತಾರೆ. ಈ ಯುದ್ಧವು ಸಿರಿಯಾದಲ್ಲಿ ನಡೆಯಲಿದೆ. Arm.a.ge.d.d.on ಪ್ರಖ್ಯಾತ ದೇಶದ ಅರಬ್ ರಾಜನು ಮರಣಹೊಂದಿದಾಗ ಮತ್ತು ಭವಿಷ್ಯದ ಅಧಿಕಾರವು ತಕ್ಷಣವೇ ಹೊರಹೊಮ್ಮದಿದ್ದಾಗ ಸಂಭವಿಸಬಹುದು ಎಂದು ನಿರೀಕ್ಷಿಸಲಾಗಿದೆ. ಇದರಿಂದ ನಾಗರಿಕ ಅಶಾಂತಿ ಮತ್ತು ಅಸ್ತವ್ಯಸ್ತವಾಗಿರುವ ರಾಜಕೀಯ ಮತ್ತು ಮಿಲಿಟರಿ ಪರಿಸ್ಥಿತಿಯನ್ನು ನಿಯಂತ್ರಣದಲ್ಲಿಡುತ್ತದೆ. ಮುಸ್ಲಿಮರು ಮತ್ತು ಇಡೀ ಪ್ರಪಂಚವು ವೇಗವಾಗಿ ತೇಲುತ್ತಿರುವ ಹಡಗು ಮತ್ತು ಪ್ರಪಂಚದಂತೆ ತನ್ನ ಚುಕ್ಕಾಣಿಯನ್ನು ಕಳೆದುಕೊಂಡಾಗ ಈ ಘಟನೆಯು ಸಂಭವಿಸುತ್ತದೆ ಮತ್ತು ಎಲ್ಲಾ ನಿವಾಸಿಗಳು ಭವಿಷ್ಯದ ಜೀವನ ಮತ್ತು ಭದ್ರತೆಯ ಮಂಕಾದ ವ್ಯಾಪ್ತಿಯನ್ನು ಹೊಂದಿದ್ದಾರೆ. ಸರ್ಕಾರಗಳಿಂದ ಜನಸಾಮಾನ್ಯರ ಸಂಪೂರ್ಣ ನಿಗ್ರಹ ಮತ್ತು ದಬ್ಬಾಳಿಕೆ ಇರುತ್ತದೆ. ಅನ್ಯಾಯವು ಉತ್ತುಂಗದಲ್ಲಿದೆ ಮತ್ತು ಕಪಟಿಗಳು ಮತ್ತು ಬೂಟಾಟಿಕೆಗಳು ಪ್ರಮುಖವಾಗಿ ಕಂಡುಬರುತ್ತವೆ. ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಒಂದು Hadith ಪ್ರಕಾರ, ಪರಿಸ್ಥಿತಿಯು ಜಗತ್ತು ಕಿಯಾಮಾ ಅಥವಾ ಅಂತ್ಯದ ಅಂಚಿನಲ್ಲಿದೆ. ಇಡೀ ಬ್ರಹ್ಮಾಂಡದ ಪರದೆಗಳು ಮುಂದಿನ ದಿನದಲ್ಲಿ ಬೀಳುತ್ತವೆ, ಅದರಲ್ಲಿ ಯಾವುದೇ ಸಂದೇಹವಿಲ್ಲ. ಇಂದು ಪ್ರಪಂಚದ ಮತ್ತು ಎಲ್ಲದರ ಕೊನೆಯ ದಿನವಾಗಿದ್ದರೆ ಅದು ಜನರು. ಪ್ರಪಂಚದ ಪ್ರಕ್ರಿಯೆಯ ಅಂತ್ಯದ ಕಾರಣದಿಂದಾಗಿ ನಾಳೆ ಎಲ್ಲ ಮಾಡಬೇಕು. ಇದರರ್ಥ ಜಗತ್ತು ಅನೈತಿಕತೆ, ಅನ್ಯಾಯ, ಸುಳ್ಳು ಮತ್ತು ಎಲ್ಲಾ ಕೆಡುಕುಗಳಿಂದ ಆ ದಿನವನ್ನು ಅಂತಿಮ ಹಂತಕ್ಕೆ ತಲುಪಿದೆ. ಅದು ಜೀವಿತವಾಗಿದ್ದರೆ ಇನ್ನೂ ಒಂದು ದಿನಕ್ಕೆ ಯೋಗ್ಯವಾಗಿರುವುದಿಲ್ಲ. ಪಾಲ್ಸ್ತೀನ್ನ ಮುಸ್ಲಿಮರನ್ನು ಇತರರು ಹೇಗೆ ಕೊಲ್ಲುತ್ತಿದ್ದಾರೆ ಎಂಬುದನ್ನು ನೋಡಿ. ಜನರ ದೇಹಗಳನ್ನು ನೋಡಿ. ನಂತರ ಅದು ಖಚಿತವಾಗಿ, ಸರ್ವಶಕ್ತನಾದ Allah ನು ಎಲ್ಲವನ್ನೂ ನಾಶಮಾಡುತ್ತಾನೆ, ಏಕೆಂದರೆ ಇದು ಪ್ರಪಂಚದ ಅಂತ್ಯವಾಗಿದ್ದು ಪುನರುತ್ಥಾನ ದಿನ ಮತ್ತು ತೀರ್ಪಿನ ದಿನವನ್ನು ಅನುಸರಿಸುತ್ತದೆ. ಆದರೆ ಈಗ ಇಲ್ಲಿ ದೊಡ್ಡ ಟ್ವಿಸ್ಟ್ ಬಂದಿದೆ. ಅಲ್ಲಾಹು ಅಕ್ಬರ್, ಸುಭಾನಲ್ಲಾ. Allah ನು ತನ್ನ ಮಹಾನ್ ಪ್ರವಾದಿ ಮುಹಮ್ಮದ್ಗೆ 1400 ವರ್ಷಗಳ ಹಿಂದೆ ತನ್ನ ಧರ್ಮ Islam ಶ್ರೀಮಂತ ಮತ್ತು ಬಡವರ ಪ್ರತಿಯೊಂದು ಭಾಗ ಮತ್ತು ಮನೆಗಳನ್ನು ತಲುಪುತ್ತದೆ ಎಂದು ಭರವಸೆ ನೀಡಿದ್ದಾನೆ.
ಜೀಸಸ್, ದಜ್ಜಲ್, ಗಿಗ್ ಮತ್ತು ಮಾಗೋಗ್ ಮತ್ತು ಇನ್ನೂ ಅನೇಕರು ಕಾಣಿಸಿಕೊಳ್ಳಬೇಕಾಗಿದೆ. ಆ ಘಟನೆಗಳ ಮೊದಲು Allah ಜಗತ್ತನ್ನು ನಾಶಮಾಡಿದರೆ ಅದು ಸರಿಯಲ್ಲ. ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿವಸಲ್ಲಮರಿಗೆ Allah ನು ಸತ್ಯವನ್ನು ಹೇಳಿದನು ಮತ್ತು ಅವನು ಅದನ್ನು ಬದಲಾಯಿಸುವುದಿಲ್ಲ. ಆದ್ದರಿಂದ ಉಳಿದಿರುವ ಘಟನೆಗಳು ಒಂದರ ನಂತರ ಒಂದರಂತೆ ಹೊರಬರಲು ಬ್ರಹ್ಮಾಂಡದ ಅವಧಿಯ ಈ ಒಂದು ಉಳಿದ ದಿನವನ್ನು Allah ನು ವಿಸ್ತರಿಸುತ್ತಾನೆ. ಇವೆಲ್ಲವೂ ಪವಿತ್ರ Quran ಮತ್ತು Allah ನ ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 1400 ವರ್ಷಗಳ ಹಿಂದೆ ನಮಗೆ ತಿಳಿಸಿರುವ ಎಲ್ಲಾ ಭವಿಷ್ಯವಾಣಿಗಳು. ಇದರಲ್ಲಿ ಅಂತಹ ಮಹಾನ್ ಘಟನೆಗಳನ್ನು ಉಲ್ಲೇಖಿಸಲಾಗಿದೆ. ಕ್ರಿಶ್ಚಿಯನ್ ರೋಮನ್ ಮಿತ್ರರಾಷ್ಟ್ರಗಳು ಮತ್ತು ಮುಸ್ಲಿಮರ ನಡುವಿನ ಯುದ್ಧ. ಪ್ರಪಂಚವು ಇಲ್ಲಿಯವರೆಗೆ ಕಂಡ 3 ದಿನಗಳ ಅತ್ಯಂತ ಭೀಕರ ಯುದ್ಧದ ನಂತರ ವಿಜಯದೊಂದಿಗೆ Allah ನು ಮುಸ್ಲಿಮರಿಗೆ ಸಹಾಯ ಮಾಡುತ್ತಾನೆ. ಮಲ್ಹಮಾ ಅಲ್ ಕುಬ್ರಾ ಅದಕ್ಕಿಂತ ಮುಂಚಿನ ಭವಿಷ್ಯವಾಣಿಗಳು ನಡೆದ ನಂತರ ನಡೆಯುವ ನಿರೀಕ್ಷೆಯಿದೆ. ಈಗ ಮಧ್ಯಪ್ರಾಚ್ಯ ಅರಬ್ ರಾಜ್ಯಗಳ ಪ್ರಸ್ತುತ ಪರಿಸ್ಥಿತಿಯಲ್ಲಿ ನಾವು ನೋಡುತ್ತಿರುವುದು ಈ ಯುದ್ಧದ ಮುನ್ನುಡಿಯಾಗಿದೆ. ಹಾಗಾಗಿ Hadith ಮತ್ತು ಪ್ರಸ್ತುತ ಘಟನೆಗಳ ಆಧಾರದ ಮೇಲೆ ನನ್ನ ವಿಶ್ಲೇಷಣೆಯ ಪ್ರಕಾರ, ಇಂದು ಮಧ್ಯಪ್ರಾಚ್ಯದಲ್ಲಿನ ಈ ಯುದ್ಧವು ಮಾನವ ಇತಿಹಾಸದ ಈ ಮಹಾನ್ ಯುದ್ಧಕ್ಕೆ ನೇರವಾಗಿ ನಮ್ಮನ್ನು ಕರೆದೊಯ್ಯುತ್ತದೆ. ಅಸತ್ಯವು ಮೊದಲಿಗಿಂತಲೂ ಬಲಗೊಳ್ಳುತ್ತದೆ ಮತ್ತು ದುರ್ಬಲವಾಗಿ ಕಾಣುವ ಸತ್ಯವನ್ನು, Allah ನ ಮಾತುಗಳು ಮತ್ತು ಮಾರ್ಗದರ್ಶನ Islam, ಬೆನ್ನಟ್ಟುತ್ತದೆ. ಆದರೆ Allah ಸುಳ್ಳನ್ನು ಬಲೆಗೆ ಬೀಳಿಸುತ್ತಾನೆ ಮತ್ತು ಅದು ಒಡೆಯುವ ರೀತಿಯಲ್ಲಿ ನಾಶವಾಗುತ್ತದೆ. 3000 ವರ್ಷಗಳ ಹಿಂದೆ ಈಜಿಪ್ಟಿನ ಪ್ರವಾದಿ ಮೂಸಾ ಮತ್ತು ವಿರೋಧಿ Allah ಕಿಂಗ್ ಫಿರೌನ್ ಅವರ ಇತಿಹಾಸವನ್ನು ಓದಿ. ಈ ವಿಡಿಯೋದಲ್ಲಿ ಅವರ ಕಥೆಯನ್ನು ನೋಡಿ. https://u2.be/vjjimbdlbck C = 6SBDBVMUMEG63L3J https://u2.be/pm8 aus-za C = UQK 20 IMEZVLBP39A. ಇದರ ಕುರಿತು ಹೆಚ್ಚಿನ ವಿವರಗಳಿಗಾಗಿ ಮತ್ತು ಇತರ ಆಸಕ್ತಿದಾಯಕ ಸಂಗತಿಗಳಿಗಾಗಿ ಬಾಹ್ಯ ವೆಬ್ಸೈಟ್ https://www.islamiclandmarks.com/egypt/prophet-musa https://www.islamiclandmarks.com/egypt/prophet-musa. 3000 ವರ್ಷಗಳ ನಂತರ ಕೈರೋ ಈಜಿಪ್ಟ್ ವಸ್ತುಸಂಗ್ರಹಾಲಯದಲ್ಲಿ ಫಿರೌನ್ ಅವನ ದೇಹ. ಸಾಕಷ್ಟು ಎಚ್ಚರಿಕೆಗಳು ಮತ್ತು ಪಾಠಗಳನ್ನು ಪಡೆದ ನಂತರವೂ ತನ್ನ ವಿರುದ್ಧ ಯುದ್ಧ ಮಾಡುವವರನ್ನು ಹೇಗೆ ಎದುರಿಸುತ್ತಾನೆ ಎಂಬುದನ್ನು ಎಲ್ಲಾ ಜನರಿಗೆ ತೋರಿಸಲು Allah ನು ಇದನ್ನು ಏರ್ಪಡಿಸಿದನು. Allah ಯಾಕೆ ಹೀಗೆ ಮಾಡುತ್ತಾನೆ? Allah ನು ಸಾರ್ವಭೌಮ ಪ್ರಭು ಮತ್ತು ಚಕ್ರವರ್ತಿ ಅಥವಾ ಬ್ರಹ್ಮಾಂಡದ ಮುಖ್ಯಸ್ಥನಾಗಿ ಇದನ್ನು ಮಾಡುತ್ತಿದ್ದಾನೆ. ಅದು Allah ಮತ್ತು ಅವನ ಪ್ರವಾದಿಗಳು ಹೇಳಿದ ಸತ್ಯವನ್ನು ಹಿಂದಿಕ್ಕಲು ಪ್ರಯತ್ನಿಸಿದಾಗ ಸುಳ್ಳು ಮತ್ತು ಸತ್ಯವನ್ನು ಮುಖಾಮುಖಿಯಾಗಿ ತರುತ್ತಾನೆ. ಹಗಲು ಮತ್ತು ರಾತ್ರಿ ಪರಸ್ಪರ ಹಿಂದಿಕ್ಕಲು ಸಾಧ್ಯವಿಲ್ಲ ಎಂದು ಪವಿತ್ರ Quran ನಲ್ಲಿ Allah ನು ಉಲ್ಲೇಖಿಸಿರುವ ಪ್ರಕೃತಿಯಂತೆ.
ಬ್ರಹ್ಮಾಂಡದ ಆರಂಭದಿಂದ ಕೊನೆಯವರೆಗೆ ಬರೆಯಲು Allah ನು ಬಯಸಿದ ಮತ್ತು ಪೆನ್ನಿಗೆ ಆಜ್ಞಾಪಿಸಿದ ಸ್ಥಿರ ಲಿಖಿತ ದಾಖಲೆಯ ಪ್ರಕಾರ ಹಗಲು ಮತ್ತು ರಾತ್ರಿ ಮತ್ತು ಎಲ್ಲವೂ ಸಂಭವಿಸುತ್ತವೆ. Allah ನು ಮೊದಲು ಲೇಖನಿಯನ್ನು, ಪೆನ್ ಅನ್ನು ಸೃಷ್ಟಿಸಿದನು. ಪ್ರಾರಂಭಿಸಿ ಮತ್ತು Allah ನು ಬಯಸಿದ್ದನ್ನು ಕೊನೆಯವರೆಗೂ ಬರೆಯಲು ಆದೇಶಿಸಿದನು. ಪೆನ್ ಅದನ್ನು ಮಾಡಿದೆ ಮತ್ತು ಎಲ್ಲಾ ಜನರ ಮತ್ತು ವಸ್ತುಗಳ ಭವಿಷ್ಯವನ್ನು ಮುಚ್ಚಲಾಗಿದೆ, ಆದರೆ Allah ಗೆ ಮಾತ್ರ ಅದರ ಜ್ಞಾನವಿದೆ. ಈ ಮಾಸ್ಟರ್ ರೆಕಾರ್ಡ್ Allah ನಲ್ಲಿದೆ. ತೀರ್ಪಿನ ದಿನದಂದು ನರಕದ ನಿವಾಸಿಗಳು Allah ನಿಂದ ಬಿಡುಗಡೆಯಾದಾಗ, ಅದನ್ನು ಪ್ರವೇಶಿಸಿದ ನಂತರ, ಈ ಜನರು ತಮ್ಮ ಕ್ಷಮಿಸದ ಪಾಪಗಳಿಗಾಗಿ ನರಕ ಬೆಂಕಿಗೆ ಕಳುಹಿಸಲ್ಪಟ್ಟರು. ಮತ್ತು ಇನ್ನೊಂದು ಮುಖ್ಯ ಷರತ್ತು, ಅವರು Allah ಮತ್ತು ಅವನ ಧರ್ಮ Islam ನಲ್ಲಿ ನಂಬಿದ್ದರು, ಆದರೆ ಅವರು ಪಶ್ಚಾತ್ತಾಪ ಪಡಲು ಚಿಂತಿಸಲಿಲ್ಲ. ಈಗ ಅವರು ತಮ್ಮ ವಾಕ್ಯಗಳನ್ನು ಪೂರ್ಣಗೊಳಿಸಿದ ನಂತರ, ಅವರು Allah ನಿಂದ ಬಿಡುಗಡೆ ಹೊಂದುತ್ತಾರೆ ಮತ್ತು ನಂತರ ಸ್ವರ್ಗವನ್ನು ಪ್ರವೇಶಿಸುತ್ತಾರೆ. ಮತ್ತು ಮರಣದ ತೀರ್ಪಿನ ಮೇಲೆ, ಸಾವು ಉಂಟುಮಾಡುವ ಅಂತಿಮ ಮುಷ್ಕರದೊಂದಿಗೆ, Allah ಈ ವಿದ್ಯಮಾನವನ್ನು ಕೊನೆಗೊಳಿಸುತ್ತಾನೆ ಮತ್ತು ನರಕದಲ್ಲಿ ಉಳಿಯುವ ಜನರು ಶಾಶ್ವತವಾಗಿ ವಾಸಿಸುತ್ತಾರೆ ಮತ್ತು ಸ್ವರ್ಗದ ನಿವಾಸಿಗಳು ಸಹ ಇನ್ನು ಮುಂದೆ ಸಾವಿನ ಭಯವಿಲ್ಲದೆ ಶಾಶ್ವತ ಜೀವನವನ್ನು ಆನಂದಿಸುತ್ತಾರೆ. ಅದು ಕಥೆಯ ಅಂತ್ಯ. ಆಗ ಜನರು ನರಕದಲ್ಲಿ ಮತ್ತು ಸ್ವರ್ಗದಲ್ಲಿ ಶಾಶ್ವತವಾಗಿ ಉಳಿಯುತ್ತಾರೆ. ಇಮಾಮ್ ಮೆಹದಿ ಅಲೈಹಿಸ್ಸಲಾಂ ಯಾರು? ಈ ಲಿಂಕ್ನಲ್ಲಿ ನೀವು ಅವರ ಬಗ್ಗೆ ಮತ್ತೊಂದು ವಿಡಿಯೋವನ್ನು ವೀಕ್ಷಿಸಬಹುದು. https://u2.be/a92c5xi-yo. Feature ಸಮ ಶೇರ್ಡ್. ಈಗ ಪ್ರಚಲಿತ ಘಟನೆಗಳು ಮತ್ತು Hadith ಹೇಳಿಕೆಗಳ ಹೋಲಿಕೆಯನ್ನು ನೋಡುವ ಮೂಲಕ Allah ನ ಅಂತಿಮ ಪ್ರವಾದಿ ಮುಹಮ್ಮದ್ ಅವರಿಂದ ಇಮಾಮ್ ಮೆಹದಿಯ ಯುದ್ಧ ಮತ್ತು ಅಂತ್ಯಗೊಂಡ ದಜ್ಜಲ್ ಆಳ್ವಿಕೆ ಮತ್ತು ಈಸಾ ಅಲೈಹಿಸ್ಸಲಾಂ ಅಥವಾ ಜೀಸಸ್ ಅವರ ಜೋಯಿಷ್ ಜನರ ಸೈನ್ಯ, ಇವೆಲ್ಲವೂ ಸಂಭವಿಸುತ್ತವೆ ಎಂದು ನಾವು ವಿಶ್ಲೇಷಿಸಬಹುದು. ಸುಮಾರು 9 ವರ್ಷಗಳಲ್ಲಿ ಮಲ್ಹಾಮಾ ಅಲ್ ಕುಬ್ರಾ ನಂತರ 2 ವರ್ಷಗಳ ನಂತರ ದಜ್ಜಲ್ ಕ್ರಿಸ್ತ ವಿರೋಧಿ ಮತ್ತು ಅವನ ಜೋಯಿಷ್ ಜನರ ಸೈನ್ಯದ ವಿರುದ್ಧ ಯುದ್ಧ ಸಂಭವಿಸುತ್ತದೆ. ಇಡೀ ಭೂಮಿಯ ಮೇಲೆ Islam ಧರ್ಮವನ್ನು ಸ್ಥಾಪಿಸಲು ಯೇಸುವಿನ ಎರಡನೇ ಆಗಮನದ ನಂತರ ಇದನ್ನು ನಡೆಸಲಾಯಿತು. ಇಮಾಮ್ ಮೆಹದಿ ಅಲೈಹಿಸ್ಸಲಾಂ ಆಗಮಿಸಿ ಸುಮಾರು 9 ವರ್ಷಗಳ ಸಮಯ. Allah ನು ತನ್ನ ಪ್ರವಾದಿ ಜೀಸಸ್ ಅನ್ನು ಯಹೂದಿಗಳು ಮತ್ತು ರೋಮನ್ನರಿಂದ 2000 ವರ್ಷಗಳ ಹಿಂದೆ ರಕ್ಷಿಸಿದನು. ಅವನು ಅವನನ್ನು ಎರಡನೇ ಆಕಾಶದಲ್ಲಿ ಸುರಕ್ಷಿತವಾಗಿ ಇರಿಸಿದನು. ಅಂತಿಮ ಪ್ರವಾದಿ ಮುಹಮ್ಮದ್ ಅವರನ್ನು ಎರಡನೇ ಸ್ವರ್ಗದಲ್ಲಿ ಭೇಟಿಯಾದರು. Allah ಅಂತಿಮ ಪ್ರವಾದಿ ಮುಹಮ್ಮದ್ ಅವರನ್ನು 7 ಸ್ವರ್ಗಗಳ ಮೇಲಿರುವ ಅವರ ಉಪಸ್ಥಿತಿಗೆ ಆಹ್ವಾನಿಸಿದನು. ಅವರು Allah ನನ್ನು ನೋಡಲಿಲ್ಲ, ಆದರೆ Allah ನು ಅವರೊಂದಿಗೆ ಮಾತಾಡಿದನು ಮತ್ತು ಅವನಿಗೆ ಅನೇಕ ಉಡುಗೊರೆಗಳನ್ನು ನೀಡಿದನು.
ಎಲ್ಲಾ ಮುಸ್ಲಿಮರು ವಯಸ್ಕರಾದ ನಂತರ ದಿನಕ್ಕೆ 5 ಬಾರಿ ಕಡ್ಡಾಯವಾಗಿ ಪ್ರಾರ್ಥನೆ ಮಾಡುವುದು ಅತ್ಯುನ್ನತವಾದದ್ದು. ಸಾಮಾನ್ಯವಾಗಿ ಒಮ್ಮೆ ಹುಡುಗಿಗೆ ಮೊದಲ ಋತುಚಕ್ರ ಬರುತ್ತದೆ. ಹುಡುಗರು ಮೀಸೆ ಬೆಳೆಯಲು ಪ್ರಾರಂಭಿಸುತ್ತಾರೆ 13 ವರ್ಷಗಳು. ಅವರು ರಂಜಾನ್ ತಿಂಗಳಲ್ಲಿ ಪ್ರಾರ್ಥನೆ ಮತ್ತು ಉಪವಾಸವನ್ನು ಪ್ರಾರಂಭಿಸಬೇಕು. ಗಮನಿಸಿ, ಜನರು Allah ನನ್ನು ನೋಡುವುದು ತೀರ್ಪಿನ ದಿನದಂದು ಮಾತ್ರ. ಒಬ್ಬ ವ್ಯಕ್ತಿಯು ಬದುಕಿರುವಾಗ Allah ನನ್ನು ನೋಡಲು ಸಾಧ್ಯವಿಲ್ಲ. WW3 ಅಥವಾ ವಿಶ್ವ ಸಮರ 3 ಯಾವಾಗ ಸಂಭವಿಸುತ್ತದೆ? ವಿವಿಧ ವಿಷಯಗಳ ನನ್ನ ವಿಶ್ಲೇಷಣೆಯಿಂದಾಗಿ ಇದನ್ನು ಗಮನಿಸಬಹುದು. ಈ ಮೇಲಿನ ಮಹಾನ್ ಘಟನೆಗಳು 2034 CE ಒಳಗೆ ಮುಕ್ತಾಯಗೊಳ್ಳುತ್ತವೆ. ಇನ್ಶಾ Allah. Arm.a.ge.d.d.on ನಂತರ, ಹಣಕಾಸಿನ ನೆರವು ಅಥವಾ ಸರ್ಕಾರದ ಬೆಂಬಲದ ಕೊರತೆ ಮತ್ತು ಮೂಲಸೌಕರ್ಯ ಮತ್ತು ವಿಶ್ವದ ಆರ್ಥಿಕತೆಯ ನಾಶದಿಂದಾಗಿ ಆರ್ಥಿಕ ಮತ್ತು ವೈಜ್ಞಾನಿಕ ಬೆಳವಣಿಗೆಗಳಿಗೆ ಜಗತ್ತಿನಲ್ಲಿ ಯಾವುದೇ ಪ್ರವೃತ್ತಿ ಇರುವುದಿಲ್ಲ. ಈ ಯುದ್ಧದಲ್ಲಿ ಕ್ರೈಸ್ತ ಶಕ್ತಿಗಳು ಸೋತವರು. ಜಾಗತಿಕ ವ್ಯವಸ್ಥೆ, ಈ ಯುದ್ಧ ಮತ್ತು ಈಗ ಹೊರಹೊಮ್ಮಲಿರುವ Islam ನ ಹೊಸ ವಿಶ್ವ ಕ್ರಮದ ಮೇಲೆ ಇದು ಭಾರಿ ಪರಿಣಾಮ ಬೀರುವುದರಿಂದ ಈ ವಿಷಯಗಳಲ್ಲಿ ಯಾರೂ ಆಸಕ್ತಿ ವಹಿಸುವುದಿಲ್ಲ. ಮಾನವ ಜೀವನದ ನೈಜ ಮೌಲ್ಯವನ್ನು ನೋಡಿ ಜನರು ಸರಳ ಜೀವನವನ್ನು ಅಳವಡಿಸಿಕೊಳ್ಳುತ್ತಾರೆ. ಅದಕ್ಕಾಗಿಯೇ ದಜ್ಜಲ್ ಹಣ, ಮಾಟ, ಪವಾಡ ಇತ್ಯಾದಿಗಳ ಸುಳ್ಳು ಆಕರ್ಷಣೆಗಳೊಂದಿಗೆ ಬಂದಾಗ, ಜನರು ಮುಸ್ಲಿಮರಲ್ಲದ ಕಾರಣ ಅವನ ನಾಯಕತ್ವವನ್ನು ಹುಡುಕುತ್ತಾರೆ ಮತ್ತು ಅಂತಹ ನಕಲಿ ಬಾಬಾಗಳು, ನಕಲಿ ಪ್ರವಾದಿಗಳು ಮತ್ತು ಜಾದೂಗಾರರಿಂದ ಸುಲಭವಾಗಿ ದಾರಿತಪ್ಪುತ್ತಾರೆ. ನಂತರ ಜೀಸಸ್ ಅಥವಾ ಈಸಾ ಬಿನ್ ಮರ್ಯಂ ಅಲೈಹಿಸ್ಸಲಾಂ ಅವರ ಆಳ್ವಿಕೆಯಲ್ಲಿ ಇಡೀ ವಿಶ್ವದಲ್ಲಿ Islam ಅನ್ನು ಸ್ಥಾಪಿಸುತ್ತಾರೆ. ಜನರಲ್ಲಿ ದುರಾಸೆ ಮತ್ತು ದುಶ್ಚಟಗಳು ಅಥವಾ ದ್ವೇಷ ಇರುವುದಿಲ್ಲ. ಜನರು ಒಂದೇ ಕುಟುಂಬವಾಗಿ ಬದುಕುತ್ತಾರೆ. Islam ಧರ್ಮವನ್ನು ಎಲ್ಲಾ ಜನರು ಸ್ವೀಕರಿಸುತ್ತಾರೆ. ಅವರೆಲ್ಲರೂ Islam ಧರ್ಮವನ್ನು ಅನುಸರಿಸುತ್ತಾರೆ. ಮಸೀದಿ ಅಥವಾ ಮಸೀದಿಗಳಲ್ಲಿ Allah ನನ್ನು ಆರಾಧಿಸಲು ಹೆಚ್ಚು ಸಮಯವನ್ನು ಕಳೆಯುತ್ತಾರೆ. ಅಂತಿಮವಾಗಿ ಜನರು ಡೇರೆಗಳಲ್ಲಿ ವಾಸಿಸಲು ಪ್ರಾರಂಭಿಸುತ್ತಾರೆ, ಏಕೆಂದರೆ ಸಮಾಜದ ಅಗತ್ಯಗಳನ್ನು ನೋಡಿಕೊಳ್ಳಲು ಅವರಿಗೆ ಮೂಲಸೌಕರ್ಯ ಇರುವುದಿಲ್ಲ. ಯಾವುದೇ ಕಾನೂನು ವ್ಯವಸ್ಥೆಗೆ ಸಂಬಂಧವಿಲ್ಲದೆ ಜನರು ಅಂತಿಮವಾಗಿ ಪಕ್ಷಿಗಳಂತೆ ಬದುಕುತ್ತಾರೆ ಎಂದು ಹೇಳಲಾಗುತ್ತದೆ. Allah ನು ಆಕಾಶ ಮತ್ತು ಭೂಮಿಗೆ ಆಶೀರ್ವಾದವನ್ನು ತರಲು ಆಜ್ಞೆಯನ್ನು ನೀಡುತ್ತಾನೆ ಮತ್ತು ಸಾಕಷ್ಟು ಮಳೆ ಮತ್ತು ದೊಡ್ಡ ಹಣ್ಣುಗಳು ಮತ್ತು ತರಕಾರಿಗಳು ಇರುತ್ತದೆ. ಅವನ ಆಳ್ವಿಕೆಯಲ್ಲಿ, Allah ಸಿಂಹಗಳು ಮತ್ತು ಹಾವುಗಳನ್ನು ಹಾನಿಯಾಗದಂತೆ ಮಾಡುತ್ತಾನೆ ಮತ್ತು ಮಕ್ಕಳು ಸುರಕ್ಷಿತವಾಗಿ ಆಟವಾಡುತ್ತಾರೆ. ಭಯವಿಲ್ಲ. ಪ್ರಪಂಚದ ಅಂತ್ಯದ ಮತ್ತೊಂದು ಸಂಕೇತವೆಂದರೆ 50 ಮಹಿಳೆಯರಿಗೆ ಆರೈಕೆ ಮಾಡಲು ಒಬ್ಬ ಪುರುಷ ಮಾತ್ರ ಇರುತ್ತಾನೆ. ಭಯಾನಕ ಧ್ವನಿಸುತ್ತದೆ. ಜಗತ್ತು ಅದನ್ನು ಕೊನೆಗೊಳಿಸಲು Allah ನ ಕ್ರಿಯೆಗೆ ಬಹಳ ಹತ್ತಿರದಲ್ಲಿದ್ದಾಗ ಕೆಲವು ಚಿಹ್ನೆಗಳು, ನಂತರ ಅವನು ಪುನರುತ್ಥಾನದ ಪ್ರಕ್ರಿಯೆಯನ್ನು ಮತ್ತು ಎಲ್ಲಾ ಪುರುಷರು ಮತ್ತು ಮಹಿಳೆಯರಿಗೆ ಮತ್ತು ಇತರ ಜಾತಿಗಳು, ಜೀನಿಗಳು ಅಥವಾ ಜಿನ್ಗಳಿಗೆ Allah ನು ಸುಡುವ ಬೆಂಕಿಯಿಂದ ಸೃಷ್ಟಿಸಿದ ತೀರ್ಪಿನ ದಿನವನ್ನು ಮಾಡುತ್ತಾನೆ. ಇದು ಅತ್ಯಂತ ಭಯಾನಕ ದಿನವಾಗಿದೆ ಮತ್ತು Allah ನು ಈ ಜೀವನದ ಅವರ ಕಾರ್ಯಗಳಿಗೆ ಲೆಕ್ಕ ಹಾಕಲು ಜನರನ್ನು ಕರೆಯುತ್ತಾನೆ.
ಹಾಗಾದರೆ ನೆನಪಿಡಿ, ನೀವು Allah ನ ಪವಿತ್ರ Quran ಮತ್ತು ಅದಾನ್, ಅಜಾನ್ ಕರೆಯನ್ನು ಕೇಳಿದ್ದೀರಾ? ಮಸೀದಿಯ ಮಿನಾರೆಟ್ ಮತ್ತು Allah ಗೆ ಗಮನ ಕೊಡಿ. ಇಲ್ಲದಿದ್ದರೆ ನೀವು ಸೋತವರಾಗುತ್ತೀರಿ. ಇಂದು ಹೆಚ್ಚಿನ ಜನರು Allah ನೀಡಿದ ಜೀವನದ ಉದ್ದೇಶವನ್ನು ಮರೆತು ಸೈತಾನನನ್ನು ಅನುಸರಿಸುತ್ತಾರೆ. ಹೀಗೆ Allah ನ ಶಿಕ್ಷೆಯು ಅವರಿಗೆ ಖಿಯಾಮಾ ಅಥವಾ ಸೃಷ್ಟಿಯನ್ನು ಕೊನೆಗೊಳಿಸಲು Allah ನು ಸೃಷ್ಟಿಸಿದ ಪ್ರಕ್ರಿಯೆಯ ರೂಪದಲ್ಲಿ ಬರುತ್ತದೆ. ಇದು ಭಯಾನಕ ಪರಿಸ್ಥಿತಿ ಮತ್ತು ಗರ್ಭಿಣಿಯರು ತಮ್ಮ ಪೂರ್ವಭಾವಿ ಡಿಸ್ಚಾರ್ಜ್ ಮಾಡುತ್ತಾರೆ. Allah ನ ಶಿಕ್ಷೆಯ ಕಠೋರತೆಯಿಂದಾಗಿ ಚಿಕ್ಕವರು ಸಹ ಮುದುಕರಾಗುತ್ತಾರೆ. Allah ಜಗತ್ತನ್ನು ನಾಶಪಡಿಸಿದಾಗ, ಮೊದಲು, ಅವನು Islam ಧರ್ಮ ಮತ್ತು ಮುಸ್ಲಿಮರ ಉಪಸ್ಥಿತಿಯನ್ನು ಕೊನೆಗೊಳಿಸುತ್ತಾನೆ. ನಂಬಿಕೆಯಿಲ್ಲದವರು ಮಾತ್ರ ಆಗ ಬದುಕುತ್ತಾರೆ. ಪ್ರಪಂಚದ ಅಂತ್ಯ. ದಿನ ಮತ್ತು ಸಮಯ. ದಿನ ಮತ್ತು ಸಮಯವನ್ನು ಟಿಪ್ಪಣಿ ಮಾಡಿಕೊಳ್ಳಿ. ದಿನ ಶುಕ್ರವಾರ. ಸಮಯ ಕೇವಲ ಬೆಳಿಗ್ಗೆ ಕೆಲಸದ ದಿನದ ಸಾಮಾನ್ಯ ವ್ಯವಹಾರವನ್ನು ಪ್ರಾರಂಭಿಸುತ್ತದೆ. ಅಂಗಡಿಗಳು ಬೆಳಗ್ಗೆ 8 ಗಂಟೆಯ ಸುಮಾರಿಗೆ ತೆರೆದಿರುತ್ತವೆ ಎಂದು ಊಹಿಸೋಣ. ನಂತರ ಈ ಕಾರ್ಯಕ್ಕಾಗಿ ನಿಗದಿಪಡಿಸಿದ ದೇವದೂತನು ಊದಿದ ತುತ್ತೂರಿಯ ಪ್ರಾರಂಭದ ಧ್ವನಿಯು Allah ನ ಆಜ್ಞೆಯ ಮೇರೆಗೆ ಅದನ್ನು ಮಾಡುತ್ತದೆ. ಜನರು ಪ್ರಜ್ಞಾಹೀನರಾಗಿ ಮಾತನಾಡಲು ಪ್ರಾರಂಭಿಸುತ್ತಾರೆ. ಗರ್ಭಿಣಿಯರು ತಮ್ಮ ಹುಟ್ಟಲಿರುವ ಮಕ್ಕಳನ್ನು ಡಿಸ್ಚಾರ್ಜ್ ಮಾಡುತ್ತಾರೆ. ಮತ್ತು ನಂತರ, ಭಯಾನಕ ಕಂಪಿಸುವ ಶಬ್ದವು ಹೆಚ್ಚಾದಂತೆ, ಪರಿಣಾಮವು ಸೂರ್ಯ ಚಂದ್ರನ ನಕ್ಷತ್ರಗಳನ್ನು ತುಂಡುಗಳಾಗಿ ಬೀಳುವಂತೆ ಮಾಡುತ್ತದೆ ಮತ್ತು ಪರ್ವತಗಳು ಉಣ್ಣೆ ಅಥವಾ ಹತ್ತಿ ತುಂಡುಗಳಾಗಿ ಹಾರುತ್ತವೆ. ಶುಕ್ರವಾರ ಬೆಳಿಗ್ಗೆ ಹೊರತುಪಡಿಸಿ ದಿನಾಂಕ ಮತ್ತು ವರ್ಷದ ಬಗ್ಗೆ Allah ಯಾರಿಗೂ ತಿಳಿಸಲಿಲ್ಲ. ನೀವು ತಿಳಿದುಕೊಳ್ಳಲು ಬಯಸಿದರೆ, ಅಂತ್ಯವು ಹೇಗೆ ಬರುತ್ತದೆ ಮತ್ತು ಪುನರುತ್ಥಾನ ಮತ್ತು ತೀರ್ಪಿನ ದಿನವು ನಂತರ ಸಂಭವಿಸುತ್ತದೆ, Islam ನಿಂದ ಅಧಿಕೃತ ಮೂಲಗಳನ್ನು ಆಧರಿಸಿ ನಾನು ಈ ಕುರಿತು ಇನ್ನೊಂದು ವಿಡಿಯೋವನ್ನು ಮಾಡುತ್ತೇನೆ. ಪವಿತ್ರ Quran ಮತ್ತು Hadith ಪುಸ್ತಕಗಳು. ಇನ್ಶಾ Allah, Allah ನು ಬಯಸಿದರೆ. ಈ ಚಾನಲ್ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಚಂದಾದಾರರಾಗಿ.